ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂ ವಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಕಶ್ಯಪರ ಅತ್ಯದ್ಭುತವಾದ ವ್ಯಾಪಾರಗಳನ್ನ, ಅತ್ಯದ್ಭುತವಾದ ಸೃಷ್ಟಿಯ ಮಹಾಮಹಿಮೆಯನ್ನ, ಬ್ರಹ್ಮದೇವರ ವಿಶೇಷವಾದ ಅನುಗ್ರಹ ಪಾತ್ರರು, ಭಗವಂತನ ಅನುಗ್ರಹವನ್ನ ಪಡೆದಂಥವರು, ಅಂತಹ ಕಶ್ಯಪರ ಅತ್ಯದ್ಭುತವಾದ ಮಹಿಮೆಯನ್ನ, ಅವರ ಹೆಂಡತಿ, ಮಕ್ಕಳು, ಸಂತಾನ ಅದನ್ನ ಹಿಂದಿನ ದಿವಸ ಯಥಾಮತಿಯಾಗಿ ಹಿಂದಿನ ವಿಭಾಗದಲ್ಲಿ ನೋಡಿದ್ದೇವೆ. ಇವತ್ತು ಅದಿತಿ ಕಶ್ಯಪರ ಆದರ್ಶ ದಾಂಪತ್ಯವನ್ನ ನಾವು ನೋಡಿದ್ದೀವಿ. ಇನ್ನು ಎರಡನೇ ಹೆಂಡತಿ, ಕಶ್ಯಪರ ಇನ್ನೊಬ್ಬ ಹೆಂಡತಿ ದಿತಿ. ದಿತಿಯ ಮಕ್ಕಳೆಲ್ಲರೂ ದೈತ್ಯರು ಅಂತ ಹೇಳಿ ಪ್ರಖ್ಯಾತರಾಗಿರುವಂಥವ್ರು. ಅದಿತಿ ದಿತಿ ಇಬ್ಬರು ದಕ್ಷ ಹಾಗೂ ಅಸಿಕ್ನೀಯರ ಮಕ್ಕಳಾಗಿರುವಂಥವ್ರು, ಅಕ್ಕ ತಂಗಿಯರಾಗಿರುವಂಥವ್ರು. ಸ್ವಭಾವದಲ್ಲಿ ಇಬ್ಬರಲ್ಲೂ ಸಮಾನವಾಗಿರುವಂಥದ್ದು. ಆದರೆ ಭಗವಂತನ ಇಚ್ಛೆ, ಭಾಗ್ಯ ಇಬ್ಬರದು ಪರಸ್ಪರ ದ್ವೇಷವುಳ್ಳಂತಹ ಮಕ್ಕಳು ಇಬ್ಬರಿಗೆ ಜನಿಸಿದ್ದಾರೆ. ದಿತಿಯ ಮಕ್ಕಳು ದೈತ್ಯರು, ಅದಿತಿಯ ಮಕ್ಕಳು ಆದಿತ್ಯರು. ನಾವು ಹಿಂದಿನ ದಿವಸ ನೋಡಿದ್ದೀವಿ. ಈ ದಿತಿಯ ಮಕ್ಕಳು ಯಾಕೆ ಕೆಟ್ಟವರಾಗಿದ್ದಾರೆ? ಬಹಳ ಜನಕ್ಕೊಂದು ಪ್ರಶ್ನೆ ಇದೆ. ಅಲ್ರಿ, ಕಶ್ಯಪರ ಮಕ್ಕಳಾದ ಮೇಲೆ ಒಳ್ಳೆಯವರಾಗ್ಬೇಕಲ್ಲ, ಯಾಕಾಗಿಲ್ಲ, ಕೆಟ್ಟವ್ರು ಯಾಕಾದ್ರವ್ರು? ಅದಿತಿಯ ಮಕ್ಕಳು ಆದಿತ್ಯರು ಅಂತ ಅನಿಸ್ಕೊಂಡ್ರು. ವಂಶ ಒಳ್ಳೇದಾದ ಮೇಲೆ, ಅಪ್ಪ ಒಳ್ಳೆಯವನಾದ ಮೇಲೆ ಮಗನು ಒಳ್ಳೆಯವನಾಗಬೇಕಲ್ಲ, ಯಾಕಾಗ್ತಾ ಇಲ್ಲ ಅಂತ ನಮ್ಮನ್ನ ನಾವು ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಉತ್ತರವನ್ನ ಕೊಡ್ತಾರೆ. ದಿತಿ ಮತ್ತು ಕಶ್ಯಪರ ಒಂದು ದಾಂಪತ್ಯದ ಬಗ್ಗೆ ಬಹಳ ವಿಸ್ತಾರವಾಗಿ ತಿಳಿಸ್ತಾರೆ. ವೇದದಲ್ಲಿ ದಿತಿ ಅನ್ನುವಂತಹ ಶಬ್ದ ಇದೆ ಅಲ್ಲ, ಅದಕ್ಕೆ ದಾನಶೂರ ಅಂತ ಅರ್ಥ ಇದೆ. ರಾಗೇಚ ರಾಗೇಚ ನ ಸ್ವಪತ್ಯಾಯ ದೇವಂ ದಿತಿಂ ಚ ರಾಸ್ವಾದಿತಿ ಸುರುಷ್ಯ ಅಂತ ಇದೆ. ಅಂದ್ರೆ ದಿತಿ ಅಂದ್ರೆ ದಿತಿಂ ಅಂದ್ರೆ ದಾನಶೂರ ಮಕ್ಕಳನ್ನ ಹಾಗೂ ಸಂಪತ್ತಿಯನ್ನ ಕೊಟ್ಟು ಕೃಪಣರಿಂದ ರಕ್ಷಿಸುವಂತಹಳು. ಸಾಯಣರು ತಮ್ಮ ಭಾಷ್ಯದಲ್ಲಿ ಹೇಳ್ತಾರೆ, ದಿತಿಂ ದಾತಾರಂ ರಾಷ್ಟ್ರಂ ದೇಹಿ ಅಂತ ಇದೆ. ಇರ್ಲಿ, ಅಂದ್ರೆ ವೈದಿಕ ನಿಘಂಟಿನ ಪ್ರಕಾರ ದಿತಿ ದಿತಿ ಅಂತನ್ನೋ ಶಬ್ದಕ್ಕೆ ಅರ್ಥ ವಿಚಾರ. ವಿಚಾರ ಅಂತಂತಾರಲ್ಲ, ಆ ವಿಚಾರ ಮಾಡುವಂಥದ್ದು, ವೈಭವ, ಹೊಳಪು, ದೀಪ್ತಿ, ಸೌಂದರ್ಯ, ಹೀಗೆ ನಾನಾ ವಿಧವಾದ ಹೆಸರುಗಳನ್ನ ಹೇಳ್ತಾರೆ. ದಿತಿ ತನ್ನ ತಂದೆ ಮತ್ತು ತಾಯಿಯ ಅನುವಂಶಿಕವಾಗಿರುವಂತಹ ಸದ್ವಿಚಾರಶೀಲತೆಯನ್ನ, ಪತಿಯ ಪುಣ್ಯದ ಪ್ರಭಾವ, ಕಶ್ಯಪರ ಬಗ್ಗೆ ನಾವೆಲ್ಲ ಹಿಂದ್ ತಿಳ್ಕೊಂಡಿದ್ದೀವಿ, ಮಹಾ ತಪಸ್ವಿಗಳು ಕಶ್ಯಪರು, ಅವರಿಂದ ಬಂದಿರುವಂತಹ ಪುಣ್ಯದ ಪ್ರಭಾವ, ಕುಲ ಕ್ರಮಾನುಗತವಾಗಿ ಬಂದಿರುವಂತಹ ಸೌಂದರ್ಯ, ಕಾಂತಿಯನ್ನ ಪಡೆದಿದ್ಲು. ಒಳ್ಳೆ ಕುಲವನ್ನ ನೋಡಿ ವಿವಾಹ ಮಾಡಿಕೊಳ್ಳಬೇಕು ಅಂತ ಹೇಳ್ತಾರೆ. ಅದಕ್ಕೆ ಕಾರಣವನ್ನು ತಿಳಿಸ್ತಾರೆ. ಒಳ್ಳೆಯ ಸಂಸ್ಕಾರಯುತವಾಗಿರುವಂಥವಳು ಆ ದಿತಿ. ಅಲ್ರಿ, ಮತ್ತಿಷ್ಟೆಲ್ಲ ಹೇಳ್ತೀರಿ ದಿತಿ ಬಹಳ ಒಳ್ಳೆಯವಳು ಅಂತ, ಮತ್ತ ಅಂದ್ಮೇಲೆ ಯಾಕಿಂತ ದುಷ್ಟ ಮಕ್ಕಳು ಹುಟ್ಟಿದ್ದಾರೆ? ದಿತಿಯ ಮಕ್ಕಳು ದೈತ್ಯರು ಅಂತ ಪ್ರಖ್ಯಾತರಾಗಿದ್ದಾರೆ. ಅದಕ್ಕೆ ಕಾರಣವನ್ನು ನಮಗೆ ತಿಳಿಸ್ತಾರೆ ಇಲ್ಲಿ. ಧಾತುಪಾಠದ ಪ್ರಕಾರ ದೋ ಅವಖಂಡನೆ ಅಂತ ಇಟ್ಕೊಂಡ್ರೆ ದಿತಿ ಅನ್ನೋ ಶಬ್ದಕ್ಕೆ ಬಹಳ ಸುಂದರವಾದ ಅರ್ಥವನ್ನು ನಾವು ಕಾಣಬಹುದು. ಸಮಾಜಕ್ಕೆ ಕಂಟಕರಾಗಿರುವಂತಹ, ದುಷ್ಟರಾಗಿರುವಂತಹ ಮಕ್ಕಳು ಇವಳಿಂದ ಜನಿಸಿದ್ದಾರೆ. ಸುಭಾಷಿತದ ಪ್ರಕಾರ ತಾಯಿ ಮಾಡುವಂತಹ ತಪ್ಪಿನಿಂದ, ಅವಳಲ್ಲಿರುವಂತಹ ದೋಷದಿಂದ ಮಕ್ಕಳು ದುಷ್ಟ ಸ್ವಭಾವದ ದುರಾಚಾರಿಯಾಗಿರುವಂತಹ ಮಕ್ಕಳು ಜನಿಸ್ತಾರೆ. ಬಹಳ ಎಚ್ಚರ ಎಚ್ಚರ ಅಂತ ಹೇಳ್ತಾರೆ. ದುಶ್ಶೀಲೋ ಮಾತೃದೋಷೇಣ ಪಿತೃದೋಷೇಣ ಮೂರ್ಖತಾ ದಾರಿದ್ರ್ಯಂ ಆತ್ಮದೋಷೇಣ ಏವಂ ಭಾಗಸ್ಯ ನಿರ್ಣಯ. ಬಹಳ ಸುಂದರವಾಗಿರುವಂತಹ ನಿರ್ಣಯವನ್ನು ತಿಳಿಸ್ತಾ ಇದ್ದಾರೆ ನೋಡಿ. ದುಶ್ಶೀಲೋ, ತಾಯಿಯ ಗುಣ ಮಕ್ಕಳಿಗೆ ಬರುತ್ತಂತೆ. ಅದಕ್ಕೆ ತಾಯಿ ಶುದ್ಧವಾಗಿರಬೇಕು. ಮಕ್ಕಳು, ನನ್ನ ಮಕ್ಕಳು ಬಹಳ ಚೆನ್ನಾಗಾಗಬೇಕು ಅಂತ ಎಲ್ರಿಗೂ ಆಸೆ ಇದೆ. ಆದ್ರೆ ತಾವು ಮೊದಲು ಸರಿಯಾಗೋದನ್ನ ಕಲ್ ಕಲ್ತುಕೊಳ್ಳಬೇಕು ಪೋಷಕರಾಗಿರುವಂಥವ್ರು. ಅದನ್ನಿಲ್ಲಿ ತಿಳಿಸ್ತಾರೆ. ದುಶ್ಶೀಲೋ ಮಾತೃದೋಷೇಣ, ದುಷ್ಟರಾದ ಮಕ್ಕಳು ಯಾವಾಗ ಹುಡ್ತಾರೆ ಅಂದ್ರೆ ತಾಯಿ ದೋಷದಿಂದ. ಇನ್ನು ಪಿತೃದೋಷೇಣ, ತಂದೆ ಸರಿ ಇಲ್ಲ. ತಾಯಿ ಬಗ್ಗೆ ಮಾತ್ರ ಹೇಳಿದ್ರಿ, ತಂದೆ ಬಗ್ಗೆ ಹೇಳಿಲ್ಲ ಅಂತ ಅನ್ನೋ ಹಂಗಿಲ್ಲ, ತಂದೆ ಬಗ್ಗೆನೂ ಹೇಳ್ತಾರೆ. ಪಿತೃದೋಷೇಣ ಮೂರ್ಖತಾ, ತಂದೆ ಸರಿ ಇಲ್ಲ ಅಂದ್ರೆ, ಸದ್ವಿ ಸದ್ವಿವೇಕದಿಂದ ಸದಾಚಾರದಿಂದ ಕೂಡಿದವನು ಆಗಿಲ್ಲ ಅಂದ್ರೆ, ಸದಾಚಾರಿ ಆಗಿಲ್ಲ ಅಂದ್ರೆ ಮೂರ್ಖರಾದ ಮಕ್ಕಳು ಹುಡ್ತಾರೆ.
ಇನ್ನು ತಮ್ಮ ತಮ್ಮ ದೋಷ ಅಂದ್ರೆ ಯಾರು ಹುಡ್ತಾ ಇದ್ದಾನಲ್ಲ ಅವನ ದೋಷ, ಕರ್ತವ್ಯ, ಕರ್ಮ, ಅದರಿಂದ ಅವನಿಗೆ ಆ ಶ್ರೀಮಂತ ಅಥವಾ ಬಡವ, ಅವನ ಕರ್ಮದ ಅನುಗುಣವಾಗಿ ಅವನು ಹುಡ್ತಾ ಇದ್ದಾನಪ್ಪ. ದಾರಿದ್ರ್ಯಂ ಆತ್ಮದೋಷೇಣ ಏವಂ ಭಾಗಸ್ಯ ನಿರ್ಣಯ, ಈ ರೀತಿಯಾಗಿ ಭಾಗವನ್ನ ಮಾಡಬೇಕು. ಹೌದಾ? ಮತ್ತೆ ಹಾಗಿದ್ರೆ ದಿತಿ ಮಾಡಿದ ತಪ್ಪೇನು, ಯಾಕಿಂತ ಮಕ್ಕಳು ಹುಟ್ಟಿದ್ದಾರೆ? ಅದಕ್ಕೆ ಹೇಳ್ತಾರೆ, ಒಂದು ದಿವಸ ಸಾಯಂಕಾಲ ಸಾಯಂ ಸವನ ಮಾಡಿದ್ದಾರೆ ಮಹಾಜ್ಞಾನಿಗಳಾಗಿರುವಂತಹ ಕಶ್ಯಪರು. ಯಾಗದಲ್ಲಿ ಯಜುರ್ವೇದ ಮಂತ್ರಗಳಿಂದ ಆಹುತಿಯನ್ನ ಕೊಟ್ಟಿದ್ದಾರೆ. ಯಜುರ್ವೇದ ಮಂತ್ರ ಪ್ರತಿಪಾದ್ಯನಾಗಿರುವಂತಹ ಯಜ್ಞನಾಮಕನಾಗಿರುವಂತಹ ಭಗವಂತ ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿಚ ಜ್ಞಾನಸ್ಫೂರ್ತಿ ತಥಾ ತಸ್ಮೈ ಹರಯೇ ಗುರವೇ ನಮಃ. ಮೊದಲನೇ ಲೈನ್ನಲ್ಲಿ ಯಾ ಅಂತ ತೆಗೆದುಕೊಳ್ಳಬೇಕು, ಎರಡನೇ ಸಾಲಿನಲ್ಲಿ ಜ್ಞ ಯಜ್ಞ ಅಂತ ಆಗತ್ತೆ. ಆಚಾರ್ಯರು ಬರೆದಿರುವಂತಹ ಗ್ರಂಥದಲ್ಲಿ ಬಂದಿರುವಂತಹ ಅತ್ಯದ್ಭುತವಾದ ಶ್ಲೋಕ ಇದು. ಯಜ್ಞನಾಮಕನಾಗಿರುವಂತಹ ಭಗವಂತನನ್ನ ಸ್ತೋತ್ರ ಮಾಡಿದ್ದಾರೆ, ಪಾಯಸ ಆಹುತಿಗಳನ್ನು ಕೊಟ್ಟಿದ್ದಾರೆ. ಸೂರ್ಯ ಮುಳುಗುವಂತಹ ಮುಸ್ಸಂಜೆ ಅಪರೂಪವಾಗಿರುವಂತಹ ಸಮ್ಯಕ್ ಧ್ಯಾಯತಿ ಸಂಧ್ಯಾ ಅಂತ ಭಗವಂತನನ್ನು ಕರೀತಾರೆ. ಧ್ಯಾನ ಮಾಡುವಂತಹ ಸಮಯ, ಊಟ ಮಾಡಬಾರದು, ನಿದ್ದೆಯನ್ನ ಮಾಡಬಾರದು, ಮೈಥುನವನ್ನ ಮಾಡಬಾರದು. ಆ ಸಾಯಂ ಸಂಧ್ಯಾ ಅದು ಭಗವಂತನನ್ನ ಸ್ತೋತ್ರ ಮಾಡುವಂತಹ ಸಮಯ. ಯಜ್ಞಯಾಗಗಳಿಂದ, ಪಾಠ ಪ್ರವಚನಗಳಿಂದ ದೇಹ ಕೃಶವಾಗಿರುವಂಥದ್ದು, ಆದರೆ ಅವರ ಮುಖದಲ್ಲಿ ಬ್ರಹ್ಮ ವರ್ಚಸ್ಸು ಆ ಕಶ್ಯಪರಲ್ಲಿ ಕಾಣುವಂಥದ್ದು. ಆದರೆ ಆ ಸಮಯಕ್ಕೆ ದಿತಿ ಬಂದಿದ್ದಾಳೆ, ಮನಸ್ಸು ಮಾತ್ರ ಕಾಮದಿಂದ ವಿಕಾರ ಆಗಿ ಹೋಗಿದೆ. ದೇಹ ಸಂಬಂಧವನ್ನ ಮಾಡಲೇಬೇಕು ಅಂತ ಹಾತೊರೆದು ಬಂದಿದ್ದಾಳೆ, ಒಳ್ಳೆಯ ಸಂತಾನ ಬೇಕು ಅಂತ ಹೇಳಿ. ಹೆಂಡತಿಯ ಒಂದು ಬಯಕೆಯನ್ನ ಪೂರ್ಣ ಮಾಡುವಂಥದ್ದು ಗಂಡನ ಕರ್ತವ್ಯ. ಹತ್ತಿರ ಬಂದು ಕೇಳ್ತಾ ಇದ್ದಾಳೆ, ನನ್ನ ಮನಸ್ಸು ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ಕಾಮ ತನ್ನ ಬಾಣವನ್ನು ಬಿಟ್ಟಿದ್ದಾನೆ ಅಂತ ಹೇಳಿ ಬಹಳಷ್ಟು ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ಭಾಗವತ ಹೇಳ್ತಾ ಇದೆ, ಧುನೋತಿ ದೀನಾಂ ವಿಕ್ರಮ್ಯ ರಂಭಾಮಿವ ಮದಂಗಜಾಹ ಅಂತ ಹೇಳಿ ಬಹಳ ಸ್ತೋತ್ರ ಸ್ತೋತ್ರ ಮಾಡ್ತಾರೆ, ವಿಸ್ತಾರವಾಗಿ ಹೇಳ್ತಾರೆ. ನೀವೇನಾದ್ರೂ ಮಾಡ್ರಿ, ನನಗೆ ಒಳ್ಳೆಯ ಸಂತಾನ ಆಗಬೇಕು. ದಕ್ಷ ಪ್ರಜಾಪತಿ, ನಮ್ಮ ತಂದೆಯಾಗಿರುವಂತಹ ದಕ್ಷ ಪ್ರಜಾಪತಿ, ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ತಮ್ಮ ತವರ ಮನೆ, ಅದರಲ್ಲೂ ತಮ್ಮ ತಂದೆಯ ಮೇಲೆ ಬಹಳ ಪ್ರೀತಿ. ಪ್ರತ್ಯೇಕವಾಗಿ ಕರೆದು ನೀವು ಯಾರನ್ನ ಮದುವೆ ಆಗಲು ಬಯಸ್ತೀರಿ ಅಂತ ಕೇಳಿದಾಗ, ನಾವು ಹದಿಮೂರು ಜನ ಸಹೋದರಿಯರು ಬಹುಪ್ರಜೆಗಳನ್ನ ಪಡೆಯೋದಕ್ಕೋಸ್ಕರ ಅವತರಿಸಿರುವಂತಹ ತಮ್ಮಿಂದ, ಅಂದ್ರೆ ನಿಮ್ಮಿಂದ ಒಳ್ಳೆಯ ಶ್ರೇಷ್ಠ ಸಂತಾನ ಪಡಿಬೇಕು, ಅದಕ್ಕೆ ನಿಮ್ಮನ್ನೇ ಮದುವೆ ಆಗ್ತೀವಿ ಅಂತ ನಮ್ಮ ಅಪ್ಪನಿಗೆ ಹೇಳಿವಿ. ನಾವು ನಿಮ್ಮನ್ನೇ ಮದುವೆ ಆಗಿದ್ದೀವಿ, ನನ್ನ ಈ ಬಯಕೆಯನ್ನ ನೀವು ಈಡೇರಿಸಲೇಬೇಕು, ಪರಮ ಆಪ್ತರು ಅಂತ ನಾನು ಅನ್ಕೊಂಡಿದ್ದೇನೆ, ನನ್ನ ಪತಿದೇವ ನೀವು, ನನ್ನ ಆಸೆಯನ್ನ ಪೂರ್ಣ ಮಾಡಬೇಕು ಅಂತ ಅಲ್ಲದ ಸಮಯದಲ್ಲಿ, ಸಲ್ಲದ ಸಮಯದಲ್ಲಿ ಅವರು ಕೇಳಿದ್ದಾಳೆ. ಅಂದ್ರೆ ಪ್ರೀತಿಯಿಂದ ಮಾತಾಡಿದರೆ ಕರಗ ಹೋಗಿ ಬಿಡ್ತಾರೆ, ಯುಕ್ತಿಯಿಂದ ಮಾತಾಡಿದ್ದಾಳೆ. ಅಥಮೇ ಕುರು ಕಲ್ಯಾಣ ಕಾಮಂ ಕಂಜ ವಿಲೋಚನ, ಭಾಗವತದಲ್ಲಿ ಬಂದಿರುವಂತಹ ಶ್ಲೋಕ ಹೇಳ್ತಾ ಇದ್ದಾರೆ. ಬುದ್ಧಿವಂತಿಕೆಯಿಂದ ಮಾತಾಡಿ ಪತಿಯನ್ನ ಆಕರ್ಷಣೆ ಮಾಡಬೇಕು. ಅದು ಶಾಸ್ತ್ರ ಸಮ್ಮತ ಹೌದೋ ಅಲ್ಲೋ ಅದು ಆಮೇಲೆ ವಿಚಾರ. ಹೇಗಾದ್ರೂ ಮಾಡಿ ಪತಿಯನ್ನ ಒರೆಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಆದ್ರೆ ಕಶ್ಯಪರು ಹಾಗೆಲ್ಲ ಮನಸ್ಸಿನ ವೇಗಕ್ಕೆ ಓಡೋರಲ್ಲ, ಮನಸ್ಸನ್ನ ಸ್ಥಿರವಾಗಿ ಹಿಡಿದಂಥವ್ರು. ಈ ಸಮಯ ಗರ್ಭಾಧಾನವನ್ನು ಮಾಡುವಂತಹ ಸಮಯ ಅಲ್ಲ, ಸಂಧ್ಯಾಕಾಲ ದೇವತೆಗಳು ಸಂಚಾರ ಮಾಡುವಂತಹ ಸಮಯ. ಅದರಲ್ಲೂ ವಿಶೇಷವಾಗಿ ರುದ್ರದೇವರು ಮತ್ತು ಪಾರ್ವತೀ ದೇವಿ ಜನರಿಗೆ ಮಂಗಲವನ್ನುಂಟು ಮಾಡುವಂತಹ ವಿಹಾರದ ಸಮಯ ಸಂಜೆಯ ಸಮಯ. ಭೂತ ಪ್ರೇತಾದಿಗಳು, ದುಷ್ಟಶಕ್ತಿಗಳು ಪ್ರಜೆಗೆ ಕೆಡುಕನ್ನ ಉಂಟು ಮಾಡುವಂತಹ ಸಮಯ. ಇಂತಹ ಸಮಯದಲ್ಲೇನಾದರೂ ಪತಿ ಪತ್ನಿಯರು ಸೇರಿದ್ದೇ ಆದರೆ ಲೋಕಕಂಟಕರಾಗಿರುವಂತಹ ಮಕ್ಕಳು ಹುಡ್ತಾ ಇದ್ದಾರೆ ಅಂತ ಇದೆಲ್ಲ ಮನಸ್ಸಿನಲ್ಲಿ ತಿಳಿದು ಉಪದೇಶವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು ದಿತಿಗೆ. ಯಾರೋ ಕಶ್ಯಪರು. ಇತಿತಾಂ ವೀಕ್ಷ ಮಾರೀಚಃ ಕೃಪಣಾಂ ಬಹುಭಾಷಿಣಿ, ಬೇಕಾದಷ್ಟು ಉಪದೇಶವನ್ನು ಮಾಡ್ತಾ ಇದ್ದಾರೆ. ಇಲ್ಲ, ನಿನ್ನ ಆಸೆ ನನಗೆ ಸಂತೋಷ, ನೀನ್ ಕೇಳಿರೋದು ತಪ್ಪಲ್ಲ, ಆದ್ರೆ ಸ್ವಲ್ಪ ಸಮಯ ಬಿಡು, ಈ ಸಮಯ ಒಳ್ಳೆ ಸಮಯ ಅಲ್ಲ. ಧರ್ಮ ಅರ್ಥ ಕಾಮವನ್ನ ಹೆಂಡತಿ ಸಲುವಾಗಿ ಧರ್ಮೇಚ ಅರ್ಥೇಚ ಕಾಮೇಚ ವಿವಾಹ ಮಾಡೋ ಸಮಯದಲ್ಲಿ ಹೇಳಿಸಿರ್ತಾರೆ ವರನ ಕೈಯಲ್ಲಿ ಪುರೋಹಿತರು. ಎಷ್ಟೋ ಜನಕ್ಕೆ ಮರ್ತೆ ಹೋಗ್ಬಿಟ್ಟಿರ್ತದೆ. ಏನೇ ಮಾಡಿದ್ರೂ ಹೆಂಡತಿಯ ಜೊತೆಗೆ ಮಾಡಬೇಕು. ಚತುರ್ವಿಧ ಪುರುಷಾರ್ಥಗಳು ದೊರೆಯೋದೇ ಹೆಂಡತಿಯಿಂದ. ಅದೆಲ್ಲವನ್ನು ನಾನು ಒಪ್ಕೊಳ್ತೀನಿ, ಸರಿ, ಗೃಹಸ್ಥ ಧರ್ಮವನ್ನ ಪಾಲನೆ ಮಾಡೋಣ, ಆದ್ರೆ ಈ ಸಮಯ ಅಲ್ಲ. ಈ ಸಮಯ ಬಹಳ ಶ್ರೇಷ್ಠವಾದ ಸಮಯ, ಭಗವಂತನ ಉಪಾಸನೆ ಮಾಡುವಂತಹ ಸಮಯ. ಇಂದ್ರಿಯಗಳು ಯಾವಾಗಲೂ ಹೊರಗಡೆ ಬಹಿರ್ಮುಖವಾಗಿ ಓಡ್ತಾ ಇರ್ತಾವೆ, ಅದನ್ನ ತಡೆ ಹಿಡಿದು ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಆ ಕಾಮನೆಗಳಿಗೆ ಒಡ್ಡಬಾರದು ಅಂತ ಹೇಳಿ ಬಹಳಷ್ಟು ಉಪದೇಶವನ್ನು ಮಾಡ್ತಾರೆ. ಆದರೆ ಇವಳ ಮನಸ್ಸಿನಲ್ಲಿರುವಂತಹ ಬಯಕೆ ಬಹಳ ಆಗಿದ್ದಕ್ಕೆ ನಾನು ಒಂದು ಮುಹೂರ್ತದೊಳಗೆ ಮಾತ್ರ ಕಾಯ್ತೀನಿ ಅಂತಾಳೆ. ಎಷ್ಟೆಲ್ಲ ಹೇಳಿದ್ದಾಳೆ ನೋಡಿ, ಒಂದೇ ಮುಹೂರ್ತ ನಾನು ಕಾಯ್ತೀನಿ, ಅದರ ಮೇಲೆ ನನಗೆ ಕಾಯ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಅವಳ ಮನಸ್ಸಿನಲ್ಲಿ ಕಾಮ ವಿಕಾರ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದನ್ನು ಹೇಳ್ತಾರೆ, ಬೇಕಾದಷ್ಟು ಉಪದೇಶವನ್ನ ಮಾಡ್ತಾರೆ. ನೋಡು, ಇದು ಸಾಯಂಕಾಲದ ಸಮಯ, ಭೀಕರವಾದ ಸಮಯ, ಮುಕ್ಕಣ್ಣ ಅಂದ್ರೆ ರುದ್ರದೇವರು ಓಡಾಡುವಂತಹ ಸಮಯ, ಅವನ ಶಿಷ್ಯಂದ್ರು, ಅವನ ಸೇವಕರಾಗಿರುವಂತಹ ಭೂತ ಪ್ರೇತ ಪ್ರಮಥ ಗಣಗಳು ಓಡಾಡುವಂತಹ ಸಮಯ. ನಿನ್ನ ಮೈದುನ ಶಂಕರ ಬೇರೆ ಯಾರೋ ಅಲ್ಲ, ಯಾರೋ ಅಂತ ಅನ್ಕೋಬೇಡ, ನಿನ್ನ ಮೈದುನ ಸಂಚಾರ ಮಾಡುವಂತಹ ಸಮಯ.
ನನ್ನ ಸತಿಯಾಗಿರುವಂತಹ ನಿನಗೆ ಮೈದುನಾಗಬೇಕು. ಅವನ ಜಟೆ ಸ್ಮಶಾನದಲ್ಲಿ ಸುತ್ತಾಡುವಂತಹ ಚಿತಾಧೂಮದ ಗಾಳಿಯಿಂದ ಧೂಳಿ ಸಹಿತವಾಗಿರುವಂಥದ್ದು. ಸ್ಮಶಾನ ಚಕ್ರ ನಿಲಧೂಳಿ ಧೂಮ್ರ ವಿಕಿರಣ ವಿದ್ಯೋತದ ಜಟಾ ಕಲಾಪ. ಭಾಗವತ ಎಷ್ಟು ಚೆನ್ನಾಗಿ ಹೇಳತ್ ನೋಡಿ. ಭಸ್ಮಾವ ಕಂಠ ಕುಂಠ ಮಲ ರುಗ್ಮ ದೇಹೋ ದೇವಸ್ತ್ರಿಭಿ ಪಶ್ಯತಿ ದೇವರಸ್ತೆ. ಎಲ್ಲಾ ಕಡೆ ರುದ್ರದೇವರು ಸಂಚಾರ ಮಾಡುವಂತಹ ಸಮಯ. ನಾವೇನಾದ್ರೂ ಈಗ ಪತಿಪತ್ನಿಯರು ಸೇರಿದ್ದೇ ಆದ್ರೆ ಅವರಿಗೆ ಅವಮಾನ ಮಾಡಿದಂತೆ. ಎಷ್ಟು ಧರ್ಮ ಸೂಕ್ಷ್ಮವನ್ನು ತಿಳಿಸ್ತಾ ಇದ್ದಾರೆ ನೋಡಿ. ಭಗವಂತನ ಆಜ್ಞೆಯದು. ಹಾಗಾಗಿ ನಾವು ಈ ಸಮಯದಲ್ಲಿ ಆ ರೀತಿ ಕೆಲಸವನ್ನು ಮಾಡಬಾರದು. ಅದರಲ್ಲೂ ಭಗವಂತ ಅತ್ಯದ್ಭುತನಾಗಿರುವಂಥವನು, ವಿಶಿಷ್ಟವಾದ ಕೆಲಸವನ್ನ ಮಾಡುವಂಥವನು. ನಮ್ಮನ್ನ ನೋಡಿ ನಗ್ತಾನೆ ಈ ರೀತಿ ನಾವು ಮಾಡಿದ್ದೇ ಆದ್ರೆ. ಬ್ರಹ್ಮಾದಿ ದೇವತೆಗಳೆಲ್ಲ ಅವನ ಆಜ್ಞಾಧಾರಕರಾಗಿರುವಂಥವರು. ರುದ್ರದೇವರು ಪಿಶಾಚಿಗಳ ಒಡೆಯ ಅಂತ ಅನಿಸ್ಕೊಂಡಿದ್ದಾನೆ. ಯಾಕೆ? ಆ ಭಗವಂತನ ಆಜ್ಞೆಯಂತೆ ಆಜ್ಞಾಧಾರಕನಾಗಿದ್ದಾನೆ. ನಿರಸ್ ನಿರಸ್ತ ಸಾಮ್ಯಾತಿಶಯೋ ಹರೇ ಸ್ವಯಂ ಪಿಶಾಚಚರ್ಯ, ಪಿಶಾಚಚರ್ಯೆಯನ್ನ ಪಡೆದಿದ್ದಾನೆ. ಯಾಕೆ? ಭಗವಂತನ ಆಜ್ಞೆಯಂತೆ. ಬೇಕಾದಷ್ಟು ಉಪದೇಶ ಹೇಳಿದ್ರು ಹೆಂಡತಿಗೆ, ಹೆಂಡತಿ ಕೇಳಲಿ ಒಳ್ಳೆಯವಳಾಗ್ಲಿ ಅಂತ. ಆದರೆ ಏನು ಮಾಡಿದ್ರು ಬಿಡ್ಲಿಲ್ಲ. ದಿತಿ ಏನು ಮಾಡಿದ್ರು ಕೇಳಲಿಕ್ಕೆ ತಯಾರಿಲ್ಲ. ಆಜ್ಞಾಕರಿ ತಸ್ಯ ಪಿಶಾಚ ಚರ್ಯ ಅಹೋ ವಿಭುನ್ನಶ್ಚರಿತಂ ವಿಡಂಬನಂ. ಏನು ಮಾಡಿದ್ರು ಕೇಳಲಿಲ್ಲ, ಎಳೆದುಕೊಂಡು ಕರೆದುಕೊಂಡು ಹೋಗಿದ್ದಾಳೆ. ಬಹಳ ಹಿಂಸೆ ಆಯಿತು ಮನಸ್ಸಿಗೆ, ಆದ್ರೂ ಕೇಳ್ತಾ ಇಲ್ಲ, ಹಾಗೆ ಕರ್ಕೊಂಡು ಹೋಗಿದ್ದಾಳೆ. ಆಗಲಿ ಅಂತ ಹೇಳಿ ಗರ್ಭಾಧಾನವನ್ನು ಮಾಡಿದ್ದಾರೆ. ಆತ್ಮಶುದ್ಧಿಗಾಗಿ ಮತ್ತೆ ಶುದ್ಧರಾಗಿ ಬಂದಿದ್ದಾರೆ, ಸ್ನಾನವನ್ನು ಮಾಡಿದ್ದಾರೆ, ಪ್ರಾಣಾಯಾಮ ಮಾಡಿದ್ರು, ಮೌನದಿಂದ ಭಗವಂತನನ್ನ ಧ್ಯಾನ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಸ್ವಲ್ಪ ಹೊತ್ತಾದ ಮೇಲೆ ತನ್ನ ತಪ್ಪಿನ ಅರಿವಾಗಿದೆ. ಯಾರಿಗೆ? ದಿತಿಗೆ. ನಾನು ಹೇಳಿದ್ನಲ್ಲ, ಮೂಲತಃ ಬಹಳ ಒಳ್ಳೆಯವಳು ದಿತಿ. ಬಂದು ಮತ್ತೆ ಅಂಗಲಾಚಿದ್ದಾಳೆ ಪತಿದೇವರಲ್ಲಿ, ತಲೆ ಕೆಳಗೆ ಹಾಕಿದ್ದಾಳೆ. ತಾನು ಮಾಡಿರೋ ತಪ್ಪು ಗೊತ್ತಾಗಿದೆ ಅವಳಿಗೆ, ಅವಮಾನವನ್ನ ಮಾಡಿದ್ದೀನಿ, ಗಂಡ ಹೇಳಿದ್ರೂ ಅಷ್ಟು ಮಾತು ಕೇಳದೆ ನಾನು ಅವರ ಆಜ್ಞೆಯನ್ನ ಮೀರಿದ್ದೀನಿ ಅಂತ ಹೇಳಿ ಆ ಕೈಲಾಸ ಪತಿಯನ್ನ ಸ್ತೋತ್ರ ಮಾಡ್ತಾ ಇದ್ದಾಳೆ. ಮಹಾತ್ಮನಾಗಿರುವಂತಹ ಆರು ಮುಖಗಳ ಸುಬ್ರಹ್ಮಣ್ಯ ಸ್ಕಂದನ ದೇವತೆ, ಅವರ ತಂದೆಯಾಗಿರುವಂಥವನು ಸನಪ್ರಸೀತಾದ ಭೀಮೋ ಭಗವಾನ್ ಅನುಗ್ರಹ ಸ್ತೋತ್ರ ಮಾಡ್ತಾಳೆ. ಬಹಳ ವಿಸ್ತಾರವಾಗಿ. ದಯವಿಟ್ಟು ನನ್ನ ಮೇಲೆ ಅನುಗ್ರಹವನ್ನ ಮಾಡಬೇಕು. ಆ ಸಂದರ್ಭದಲ್ಲಿ ಶಿವನ ಹತ್ತಿರ ತನ್ನ ಗರ್ಭದ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ದಿತಿಯನ್ನ ಕಶ್ಯಪರು ಒಂದ್ಸಾರಿ ನೋಡಿದ್ದಾರೆ. ಸಂಧ್ಯಾವಂದನೆ, ಸಾಯಂಕಾಲದ ಜಪ ಎಲ್ಲವನ್ನು ಮುಗಿಸ್ಕೊಂಡು ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಅವಳಿಗೆ ಮಾತು ಹೇಳ್ತಾರೆ, ಗರ್ಭಾಧಾರಣೆ ಮಾಡುವಂತಹ ಸಮಯ ಅದು ದೋಷಯುಕ್ತವಾಗಿರುವಂಥದ್ದು, ಭೀಕರವಾಗಿರುವಂತಹ ಸಮಯದಲ್ಲಿ ನಾನು ಗರ್ಭಾಧಾರಣೆಯನ್ನು ಮಾಡಿದ್ದೇನೆ. ನೀನು ನನ್ನ ಆಜ್ಞೆಯನ್ನ ಮೀರಿದೆ, ನಾನು ಹೇಳದೆ ಬೇಕಾದಷ್ಟು ನೀ ಕೇಳಲಿಲ್ಲ, ಆದ್ದರಿಂದ ದೇವತೆಗಳನ್ನ ಅವಮಾನ ಮಾಡಿದ್ದೀಯ. ಯಾಕೆ ದೇವತೆಗಳು ಓಡಾಡುವಂತಹ ಸಮಯ, ಆ ಸಮಯಕ್ಕೆ ಬೆಲೆ ಕೊಟ್ಟಿಲ್ಲ, ಅವಮಾನಯಾತಿಯನ್ನು ಮಾಡಿದ್ದೀಯ. ಹಾಗಾಗಿ ನಿನ್ನ ಗರ್ಭದಲ್ಲಿ ಹುಟ್ಟುವಂತಹ ಮೂವರು ಆ ಮಕ್ಕಳಿದ್ದಾರಲ್ಲ, ಮಟ್ ಹುಟ್ಟುವಂಥವ್ರು ಮೂರು ಲೋಕದ ಜನರನ್ನ, ಲೋಕಪಾಲಕರನ್ನ ಹಿಂಸೆ ಮಾಡುವಂಥವರಾಗಿ ಹುಟ್ಟುತ್ತಾರೆ. ಪ್ರಾಣಿನಾಂ ಹನ್ಯಮಾನಾನಾಂ ದೀನಾನಾಂ ಅಕೃತಾಸಕಾಂ ಸ್ತ್ರೀಣಾಂ ನಿಗೃಹ್ಯಮಾನಾನಾಂ ಕೋಪಿತೇಷು ಮಹಾತ್ಮಸು. ಅಂದ್ರೆ ನೋಡಿ, ಭಗವದ್ಭಕ್ತರ ಕೋಪಕ್ಕೆ ಗುರಿಯಾದರೆ ನಿಂದಕರಾಗಿರುವಂತಹ ಭಗವದ್ಭಕ್ತರನ್ನ ಯಾವತ್ತೂ ಕೆಣಕಬಾರದು. ಶಾಂತವಾಗಿದ್ದಾರೆ ಅಂತ ಹೇಳಿ ಅವರನ್ನ ಕೆಣಕಿದ್ರೆ ದುಷ್ಟರಾಗಿರುವಂತ ಯಾರನ್ನೇ ಆಗಲಿ ದೊಡ್ಡವರ ಸೇವೆಯನ್ನ ಮಾಡಿದ್ರೆ ನಮಗೆ ವರ ಬರ್ಲಿ, ಒಳ್ಳೇದಾಗ್ಲಿ ಅಂತ ನಾವು ಕೇಳೋ ಅವಶ್ಯಕತೆನೇ ಇಲ್ಲ. ಅವರ ಮನಸ್ಸಿನಲ್ಲಿ ಸಂತೋಷ ಪಟ್ಬಿಟ್ರೆ ನಿಮಗೆ ಒಳ್ಳೇದಾಗ್ಬಿಡುತ್ತೆ. ಅದೇ ರೀತಿ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಕೆಟ್ಟದನ್ನ ಯೋಚನೆ ಮಾಡಿದ್ರೆ ಅವ್ರಿಗೆ ನಿನಗೆ ಕೆಟ್ಟದಾಗ್ಲಿ ಅಂತ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ, ನಿಮಗೆ ನಿಶ್ಚಿತವಾಗಿ ಕೆಟ್ಟದಾಗ್ತದೆ. ಅದಕ್ಕೆ ದೊಡ್ಡವರ ಮನಸ್ಸನ್ನ ಯಾವತ್ತೂ ನೋಯಿಸಬಾರದು. ಅದನ್ನಿಲ್ಲಿ ಹೇಳ್ತಾರೆ. ಪತಿಯ ಮಾತನ್ನ ಕೇಳದೆ ಹಠದಿಂದ ಮಾಡಿದ್ದಕ್ಕೆ ಈ ರೀತಿಯಾಗಿ ಫಲ ಉಂಟಾಗಿದೆ. ಬಹು ದುಃಖಿತಳಾಗಿದ್ದಾಳೆ, ಅಳ್ತಾ ಇದ್ದಾಳೆ. ಏನು ಮಾಡಿದ್ರೂ ಅವಳಿಗೆ ಸಮಾಧಾನ ಆಗ್ತಾ ಇಲ್ಲ. ಅಕಾಲ ಮರಣ ಸುನಿಶ್ಚಿತ ಅಂತ ಅನ್ನೋ ಹಾಗಾಗಿದ್ದಾಳೆ. ದುಃಖದಲ್ಲಿ ನಿತ್ಯುಸಿರನ್ನು ಬಿಡ್ತಾ ಇದ್ದಾಳೆ. ಅಲ್ಲ, ನನ್ನ ಮಕ್ಕಳು ಲೋಕಕಂಟಕರಾಗ್ತಾರೆ ಅಂತ ನೀವು ಈಗ ಹೇಳ್ತಾ ಇದ್ದೀರಿ, ಆ ಪದ್ಮನಾಭನ ಕೈಯಿಂದ ಸಾಯ್ತಾರೆ ಅನ್ನೋದೇ ಒಂದು ಸಂತೋಷ. ಆದ್ರೆ ದಯವಿಟ್ಟು ನನಗೆ ಹೇಗಾರು ಮಾಡಿ ಅನುಗ್ರಹ ಮಾಡಬೇಕು, ಹಾಗೆ ಮಾಡಬೇಡಿ ಅಂತ ಹೇಳಿ ಬಹಳ ಪ್ರಾರ್ಥನೆ ಮಾಡ್ತಾಳೆ. ಹೆಂಡತಿಯಲ್ಲ, ಅವಳ ಮಾತನ್ನ, ಮೂಲತಃ ಒಳ್ಳೆಯವಳು ಪಾಪ ದಿತಿ, ಅವಳ ಮಾತನ್ನ ಕೇಳಿ ಗಂಡನಾಗಿರುವಂತಹ ಕಶ್ಯಪರು ಹೇಳ್ತಾರೆ, ನ ಬ್ರಹ್ಮ ದಂಡ ದಗ್ಧಸ್ಯ ನ ಭೂತ ದಯದ ಭೂತ ಭಯದಸ್ಯ ಚ. ಒಂದೇ ಮಾತು ಹೇಳ್ತಾರೆ, ನಾರಕ್ಯಾಶ್ಚಾನುಗ್ರಹಣಂತಿ ಯಾಂ ಯಾಂ ಯೋನಿ ಮಸೋಗತಃ.
ಕಾಮವಶಳಾಗಿ ತಪ್ಪು ಮಾಡ್ಬಿಟ್ಟಿದ್ದೀಯ. ಹಿರಿಯರಿಂದ ಬಂದಿರುವಂತಹ ಸಂಸ್ಕಾರ, ಶ್ರೇಷ್ಠರಾಗಿರುವಂತಹ ಪುಣ್ಯತಮವಾಗಿರುವಂತಹ ತಂದೆ ತಾಯಿಯಲ್ಲಿ ಹುಟ್ಟಿದ್ದೀಯ, ಆದರೂ ನಿನಗೆ ಕಾಮವಶಳಾಗಿ ಹೋಗಿದ್ದೀಯಾ. ದುಃಖಿತಳಾಗಿರುವಂತಹ ಹೆಂಡತಿಯ ಮುಖವನ್ನ ನೋಡಿ ಕಶ್ಯಪರು ಒಂದು ಮಾತು ಹೇಳ್ತಾರೆ, ಆಯ್ತು, ತಪ್ಪನ್ನು ಮಾಡಿಬಿಟ್ಟಿದ್ದೀಯಾ, ಮಕ್ಕಳಂತೂ ಹುಟ್ಟೋದು ನಿಶ್ಚಿತ, ದುಷ್ಟರಾದ ಮಕ್ಕಳೇ ಹುಟ್ಟುತ್ತಾ ಇದ್ದಾರೆ, ಆದರೂ ಭಗವಂತನಲ್ಲಿ ನಿನಗೆ ವಿಶ್ವಾಸ ಇದೆ, ಪ್ರಾರ್ಥನೆ ಮಾಡ್ತಾ ಇದ್ದೀಯಾ, ಆಗಲಿ ಒಂದು ನಿನಗೆ ವರವನ್ನ ಕೊಡ್ತೀನಿ ಕೇಳು. ನಿನ್ನ ಮಕ್ಕಳು ದುಷ್ಟರಾಗಿ ಹುಟ್ಟಬಹುದು, ಆದರೆ ಅವರಲ್ಲಿ ಒಬ್ಬ ಭಾಗವತೋತ್ತಮ ಹುಟ್ಟುತ್ತಾ ಇದ್ದಾನೆ. ಹೇಳ್ತಾರೆ ನೋಡಿ ಎಷ್ಟನಾಗಿ, ಯಸ್ಯತ್ ಪ್ರಸಾದಾದಿದಂ ವಿಶ್ವಂ ಪ್ರಸೀದತಿ ಯದಾತ್ಮಕಂ ಶಶ್ವದೃಕ್ ಭಗವಾನ್ ಯಸ್ಯ ತೋಷ್ಯೋ. ಎಷ್ಟೆಲ್ಲ ಭಗವತ ಹೇಳ್ತಾ ಇದೆ, ನಿನ್ನ ಒಂದು ಪ್ರಾರ್ಥನೆಯಂತೆ ನೀನ್ ಪಶ್ಚಾತ್ತಾಪ ಪಟ್ಟಿದ್ದೀಯಲ್ಲ, ತಪ್ಪಾಗಿ ಹೋಗ್ಬಿಟ್ಟಿದೆ, ಈಗ ಏನು ಮಾಡ್ಲಿಕ್ಕಾಗೋದಿಲ್ಲ, ನಿನ್ನ ಮಕ್ಕಳು ದುಷ್ಟರಾಗೇ ಅಂತವ್ರು ಅಂತಾರೆ ಹುಟ್ಟುವಂಥದ್ದು, ಆದರೆ ನಿನ್ನ ಮನಸ್ಸಿನಲ್ಲಿ ಪಶ್ಚಾತ್ತಾಪ ಉಂಟಾಗಿದೆ, ನಾನು ಈ ರೀತಿ ತಪ್ಪು ಮಾಡಬಾರ್ದಾಗಿತ್ತು ಅಂತ ಹೇಳಿ. ಹಾಗಾಗಿ ನಿನ್ನ ಮೊಮ್ಮಗ ಒಬ್ನು ಅವತಾರ ಮಾಡ್ತಾನೆ, ಮಹಾಭಾಗವತೋತ್ತಮ ಭಕ್ತಿಯ ಸಾಕಾರ ಮೂರ್ತಿ ಅಂತ ಅನಿಸ್ಕೊಳ್ತಾನೆ, ಅಂತಹ ಮಗ ಅವನು ಹುಡ್ತಾ ಇದ್ದಾನೆ. ಆದ್ದರಿಂದ ನೋಡ್ರಿ ಎಷ್ಟೆಲ್ಲ ಹೇಳ್ತಾರೆ, ಕಪ್ಪಾದ ನೋಡಲು ಚಂದವಾಗಿರದೇ ಇರುವಂತಹ ಕಬ್ಬಿಣದ ತುಂಡನ್ನ ತೆಗೆದುಕೊಂಡು ಸಿದ್ಧರು ಅನೇಕ ಔಷಧಿಗಳನ್ನ ದೋಷಗಳನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ತಯಾರು ಮಾಡ್ತಾರೆ, ಅದನ್ನ ಬಂಗಾರವನ್ನಾಗಿ ಮಾಡ್ತಾರೆ. ಹಾಗೆ ದೋಷಪೂರ್ಣನಾಗಿರುವಂತಹ ಅಸುರ ಅಲ್ಲಿ ಹುಟ್ಟಿದ್ದಾನೆ. ಆ ಹುಟ್ಟಿದಂತಹ ಮಗನಲ್ಲಿ ಅರಂಡೆ ಅಂದ್ರೆ ಹಿರಣ್ಯ ಕಶುಬಿನಲ್ಲಿ ಸಚೇತನಾಗಿರುವಂತಹ ಜಯ, ಅವನ ಆವೇಶ ಇದೆ. ಅವನಲ್ಲಿ ಭಗ ಭಗವಂತನ ಅನುಗ್ರಹದಿಂದ ಒಳ್ಳೆಯ ಮೊಮ್ಮಗ ನಿನಗೆ ಹುಡ್ತಾ ಇದ್ದಾನೆ. ಅನನ್ಯವಾಗಿರುವಂತಹ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡು, ಅವನ ಅನುಗ್ರಹದಿಂದ ನಿನಗೆ ಒಳ್ಳೆಯ ಮೊಮ್ಮಗ ಹುಡ್ತಾನೆ ಅಂತ ಹೇಳಿ ಸಮಾಧಾನವನ್ನ ಮಾಡಿದ್ದಾರೆ ಕಶ್ಯಪರು.